ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಡಿಯೋನ, ಸಿಕ್ಕಾಪಟ್ಟೆ ಚೆನ್ನಾಗಿರೋ ವಿಡಿಯೋ, ಆ ವಿಡಿಯೋ ನೋಡಿದ್ರೆ ಮಾತ್ರ ನೀವು ಏನು ಗುರು ವಿಡಿಯೋ ಇದು ಅಂತ ಕೇಳಬೇಕು ಅಂತ ವಿಡಿಯೋನ ಪ್ಲೇ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಮನ್ನು. ಅದೇನಪ್ಪ ಅಂದರೆ, ನೀವು ಒಂದು ಮನೆಯನ್ನು ಕಟ್ತೀರಾ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆ ಒಂದು ಮನೆಯನ್ನು ಕಟ್ತೀರಾ, ಆ ಮನೆಗೆ ಯಾರ ಫೋಟೋನ ಹಾಕ್ತೀರಾ? ಮಹಾತ್ಮ ಗಾಂಧೀಜಿ ಫೋಟೋ? ಏ ಯಾಕೆ ಗುರು, ನಾನು ದುಡ್ದಿರೋದು ಫೋಟೋ ಬೇರೆಯವ್ರದ್ದು ಯಾಕೆ ಹಾಕ್ಲಿ? ಆ ರೀತಿ ಕೇಳ್ತೀರಾ. ಸ್ವಾರ್ಥ ಇದ್ದೇ ಇರುತ್ತೆ. ಬೇಡ ಹೋಗ್ಲಿ, ನಮ್ಮ ಮೋದಿ ಅವರ ಫೋಟೋ, ಏ ಅವರೇ ನಮಗೆ ದುಡ್ಡು ಕೊಟ್ಟಿದ್ದಾರ, ನಾನು ಮನೆ ಕಟ್ಟಿರೋದು, ಅವ್ರ ಫೋಟೋ ನಾನು ಯಾಕೆ ಹಾಕ್ಲಿ? ಎಸ್ ಓಕೆ, ಬೇಡ. ನಿಮ್ಮೂರಿನ MLA MP ಅವ್ರ ಫೋಟೋ, ಏ ಅವರು ನನ್ನ ಮನೆ ಕಟ್ಟೋಕ್ಕೆ ದುಡ್ಡು ಕೊಟ್ಟಿಲ್ಲ, ನಾನು ದುಡ್ದು ಲಕ್ಷಾಂತರ ರೂಪಾಯಿ ಹಾಕಿ ದುಡ್ಡನ್ನು ಮನೆಯನ್ನು ಕಟ್ಟಿದ್ದೀನಿ, ಅವ್ರದ್ದೆಲ್ಲ ಯಾಕೆ ಹಾಕೊಳ್ಳಿ ಗುರು? ಓಕೆ, ನಿಮ್ಮ ಅಪ್ಪನ ಫೋಟೋ, ಅಪ್ಪನೂ ದುಡ್ಡು ಕೊಟ್ಟಿಲ್ಲ, ನಾನೇ ದುಡ್ದು ನಾನೇ ಕಟ್ಟಿರೋದು. ಹೋಗ್ಲಿ, ನಿಮ್ಮ ಹೆಂಡತಿ ಮಕ್ಕಳ ಫೋಟೋ, ಹೆಂಡತಿ ಮಕ್ಕಳ ನಾನೇ ದುಡ್ದಿರೋದು ಗುರು ಅಲ್ವಾ? ಆ ಮಟ್ಟಿಗಿನ ಸ್ವಾರ್ಥ ಇರುತ್ತೆ. ನಾನು ಅಂದೇ ಬೇಕಾದ್ರೆ ಹಾಕೊಳ್ತೀನಿ ಮನೆ ಮುಂದ್ಗಡೆ ಫೋಟೋ. ಈ ರೀತಿ ಹೇಳುವಂಥ ಒಂದು ಸ್ವಾರ್ಥ ಸ್ವಭಾವ ಇರ್ತಕ್ಕಂಥದ್ದು ನಮ್ಮ ಜಗತ್ತಿನಲ್ಲಿ, ಅಂಥ ಸ್ವಾರ್ಥಿಗಳಿರ್ತಕ್ಕಂಥದ್ದು ನಮ್ಮ ಜಗತ್ತಿನಲ್ಲಿ. ಆದರೆ ಸ್ವಾಮಿ, ಇವಾಗ ಈ ಒಂದು ಸಂದರ್ಭದಲ್ಲಿ Darshan ಅವರನ್ನ ನೀವೆಲ್ಲರೂ ಕೂಡ ಯಾವ ರೀತಿ ಜಗತ್ತಿನಲ್ಲಿ ಬಿಂಬಿಸ್ತಾ ಇದ್ದಾರೆ ಅಂತ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಅಂದರೆ ಅವರೊಬ್ಬ ಕೊಲೆಗಾರರು, ಅವರೊಬ್ಬ ಅಪರಾಧಿ, ಅವರೊಬ್ಬ ಕೆಟ್ಟವರು, ಕಟುಕರು, ಈ ರೀತಿ ಎಲ್ಲ ಪ್ರತಿಬಿಂಬಿಸ್ತಾ ಇದ್ದಾರೆ. ತುಂಬ ಜನಗಳ ಮನಸ್ಸು ಬದಲಾಗ್ಬಿಡ್ಬೋದು. ಆದರೆ ಸ್ವಾಮಿ, ನಿಮಗೆ ತೋರಿಸ್ತೀನಿ ಅಂತ ಹೇಳದ್ನಲ್ಲ ವಿಡಿಯೋ, ಅದು ನೋಡಿ, ಇಲ್ಲಿ ವಿಡಿಯೋ ಇದೆ. ಎಸ್, ಲಕ್ಷಾಂತರ ರೂಪಾಯಿ ಈ ಒಂದು ಟೈಮ್ನಲ್ಲಿ ಲಕ್ಷ ಎಲ್ಲ ಸಾಕಾಗಲ್ಲ ಮನೆ ಕಟ್ಟೋಕೆ, ಇದನ್ನು ಕೋಟ್ಯಾಂತರ ರೂಪಾಯಿ ಕೋಟಿ ಹಾಕಿ ಈ ಒಂದು ಮನೆಯನ್ನು ಕಟ್ಟಿದ್ದಾರೆ. ಆದರೆ ಅವರ ಮನೆ ಮುಂದೆ dboss ಅವರ ಫೋಟೋ ಹಾಕಿ, ಎಸ್, ಎಲ್ರಿ ರೀ ಎಲ್ರಿ ಯಾರ ಫೋಟೋನೂ ಹಾಕಲ್ಲ ಅಂತಾರೆ, ಆದರೆ dboss ಫೋಟೋ ಹಾಕಿದ್ದಾರೆ ಅಂದರೆ ಆ ಮಟ್ಟಿಗಿನ ಪ್ರೀತಿಯನ್ನು ಯಾರೂ ಕೊಡದೇ ಇರತಕ್ಕಂಥದ್ದನ್ನು ಏನು ಕೊಟ್ಟಿದ್ದಾರೆ ರೀ? ದುಡ್ಡು ಕೊಟ್ಟಿದ್ದಾರಾ, ಕಾಸು ಕೊಟ್ಟಿದ್ದಾರಾ? ಹಾಂ, ಹೆಂಡ್ತಿ ಮಕ್ಕಳ ಫೋಟೋನೇ ಹಾಕಲ್ಲ ಅಂತಾರೆ, ಅಪ್ಪ ಅಮ್ಮಂದ್ರ ಫೋಟೋನು ಕೂಡ ಹಾಕಲ್ಲ ಅಂತಾರೆ ಈಗಿನ ಜಗತ್ತಿನಲ್ಲಿ. ಅಂಥದ್ರಲ್ಲಿ dboss ಅವರ ಫೋಟೋ ಹಾಕಿ, ಅದು ಈ ಟೈಮ್ನಲ್ಲಿ ಮನೆ ಮುಂದ್ಗಡೆ ಫೋಟೋ ಹಾಕಿ ಆ ಒಂದು ಮನೆಗೆ dboss ನಿಲಯ ಅಂತ ಕೂಡ ಹೆಸರಿಟ್ಬಿಟ್ಟಿರ್ತಾರೆ ಅಲ್ವಾ? ಇದನ್ನೆಲ್ಲ ನೋಡ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ ರೀ ನಮಗೆ. ಏನು ಕೊಟ್ಟಿದ್ದಾರೆ, ಇದು ಹುಡ್ಕಾಡ್ತಾ ಇದ್ದೀನಿ ನಾನು, ಅಂಥದ್ದು ಏನು ಬಿಟ್ಟು ಹೋಗಿದ್ದಾರೆ ಡಿ ಬಾಸು.
ಈ ಮಟ್ಟಿಗಿನ ಪ್ರೀತಿಯನ್ನು ಕೊಟ್ಟಿದ್ದಾರಲ್ಲ ಡಿ ಬಾಸ್ಗೆ, ಅದು ಇಂಥ ಟೈಮ್ನಲ್ಲಿ. ಎಸ್, ಅಂಥದ್ದೇನು ಬಿಟ್ಟೋಗಿದ್ದಾರೆ ಇವರ ಮನಸ್ಸಿನೊಳಗೆ? ಅದು ಕಮೆಂಟ್ ಮಾಡಿ. ಎಲ್ಲದಕ್ಕೂ ಕಮೆಂಟ್ ಮಾಡ್ತೀರಲ್ಲ, ಇದಕ್ಕೂ ಕಮೆಂಟ್ ಮಾಡಿ.